Aditya Lokesh YouTube channel ವೀಕ್ಷಕರಿಗೆ ಸಹೃದಯದ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮೈಸೂರಿನ ನಗರ ಪಾಲಿಕೆಯಿಂದ ಸ್ವಚ್ಛ ಮೈಸೂರನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಪ್ರತಿದಿನ ಮನೆಗಳಿಂದ ಕಸಗಳನ್ನು ಸಂಗ್ರಹಿಸಿ ಅದರಿಂದ ಉಪಯೋಗಿ ವಸ್ತುಗಳನ್ನು ಮಾಡುವಂಥ ಕ್ರಾಂತಿಕಾರಕ ಹೆಜ್ಜೆಯನ್ನು ಇಟ್ಟಿದ್ದಾರೆ ಮೈಸೂರು ನಗರ ಪಾಲಿಕೆಯವರು. ತಾವೀಗ ನೋಡ್ತಾ ಇದ್ದೀಗ ಮೈಸೂರು ಅರಮನೆ ಇರತಕ್ಕಂಥ ಫ್ಲವರ್ ಶೋನಲ್ಲಿ ಒಂದು ಸ್ಟಾಲನ್ನು ಮೈಸೂರು ನಗರ ಪಾಲಿಕೆಯವರು ಇಟ್ಟಿದ್ದಾರೆ. ಅದರಲ್ಲಿ ಮನೆಗಳಿಂದ ಕಸ ಸಂಗ್ರಹಿಸಿ ಅದರಿಂದ ಪೇಪರಿಂದ ಮಾಡಿರ್ತಕ್ಕಂಥ ಒಂದು ಡಸ್ಟ್ಬಿನನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಈ ಪೇಪರನ್ನು ಸಂಗ್ರಹಿಸಿ ಇಂಟರ್ಲಾಕ್ ಪೇಪರ್ಸ್ಗಳನ್ನು ಮಾಡತಕ್ಕಂಥದ್ದು ಮತ್ತು ಡಸ್ಟ್ಬಿನ್ಗಳನ್ನು ಮಾಡ್ತಕ್ಕಂಥದ್ದು ಮತ್ತು ಬ್ಯಾಸ್ಕೆಟನ್ನು ಮಾಡಿ ಬ್ಯಾಸ್ಕೆಟ್ಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಪ್ರಮುಖ ಅತ್ಯಂತ ಉಪಯೋಗಿ ಕಾರಕ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀವಿ. ಈಗ ಪ್ಲಾಸ್ಟಿಕ್ ಕಾಗದ ಉತ್ಪನ್ನಗಳನ್ನು ಮರುಬಳಕೆ ಮಾಡಲು ಕ್ರಿಯಾತ್ಮಕವಾಗಿ ಪ್ರಯತ್ನ ಪಟ್ಟಿರ್ತಕ್ಕಂಥ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿ ಮರುಬಳಕೆ ಮಾಡತಕ್ಕಂಥ, ಉಪಯೋಗಿಸಿದ ವಸ್ತುಗಳಿಂದ ಮರುಬಳಕೆ ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಈಗ ಇಂಟರ್ಲ್ಯಾಕ್ ಪೇಮೆಂಟ್ ಬ್ಲ್ಯಾಕ್ಗಳನ್ನು ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದಾರೆ. ಈಗ ಪ್ಲಾಸ್ಟಿಕ್ನಿಂದ ವೇಸ್ಟ್ ಆಗಿರ್ತಕ್ಕಂಥ ಪ್ಲಾಸ್ಟಿಕ್ನಿಂದ ಪ್ಲಾಸ್ಟಿಕ್ ಪೇಪರ್, ಪ್ಲಾಸ್ಟಿಕ್ ಶೀಟ್ ಇರ್ಬೋದು, ವೇಸ್ಟ್ ಆಗಿರ್ತಕ್ಕಂಥ ಪ್ಲಾಸ್ಟಿಕ್ ಐಟಮ್ಗಳಿಂದ ಅದನ್ನು ಪೇಮೆಂಟ್ ಬ್ಲ್ಯಾಕ್ಗಳನ್ನು ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಮತ್ತು ಹಸಿ ಕಸರಿಂದ ಸಾವಯವ ಗೊಬ್ಬರಗಳನ್ನು ಮಾಡಿರ್ತಕ್ಕಂಥದ್ದು, ಪ್ಯಾಕೆಟ್ಗಳು ತುಂಬಿರ್ತಕ್ಕಂಥದ್ದು, ಅದಕ್ಕೆ ಪ್ಲಾಸ್ಟಿಕ್ ಬ್ಲ್ಯಾಕು ಎಂಟು ಬ್ಲ್ಯಾಕ್ಗಳು ಮಾಡಲು ನೀರಿನ ಬಾಟಲ್ಗಳು, ನಿರುಪಯೋಗಿ ನೀರಿನ ಪ್ಲಾಸ್ಟಿಕ್ ನೀರಿನ ಬಾಟಲ್ಗಳನ್ನು ಉಪಯೋಗಿಸಿ ಇಂಟರ್ಲ್ಯಾಕ್ ಪೇಮೆಂಟ್ ಬ್ಲ್ಯಾಕ್ಗಳನ್ನು ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ಈ ನಿರುಪಯೋಗಿ ಪ್ಲಾಸ್ಟಿಕ್ ಪ್ಲಾಟ್ಗಳು ಬಾಕ್ಸ್ಗಳು ಬ್ಲಾಟ್ಗಳನ್ನು ಬಾಟ್ಲ್ಗಳನ್ನು ಉಪಯೋಗಿಸಿ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಉಪಯೋಗಿ ಕೆಲಸಗಳನ್ನು ತಾವು ಈಗ ನೋಡ್ಬೋದಾಗಿದೆ. ಪುನರ್ಬಳಕೆಗೆ ವಿವಿಧ ರೀತಿಯ ಪ್ಲಾಸ್ಟಿಕ್ಗಳನ್ನು ಬಿಸಾಕಿರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನು ಉಪಯೋಗಿಸಿ ಉಪಯೋಗಕಾರಕ ಕಾರಕ ವಸ್ತುಗಳನ್ನು ಮಾಡಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಈಗ ತಗಡುಗಳು, ಈ ಒಂದು ಟಿನ್ಗಳು, ಏನು ಟಿನ್ಗಳಿದೆ, ಆ ಡಬ್ಬಗಳು, ಬಣ್ಣ ಡಬ್ಬಗಳು ಏನಿದೆ ಅವೆಲ್ಲನೂ ಉಪಯೋಗಿಸಿ ವಿಶೇಷವಾಗಿರ್ತಕ್ಕಂಥ ಉಪಯೋಗಕಾರಕ ವಸ್ತುಗಳನ್ನು ಮಾಡೋದಕ್ಕೋಸ್ಕರವಾಗಿ ಮಾಡ್ತಾಯಿದ್ದಾರೆ. ಈಗ ಈ ತಾವೀಗ ನೋಡ್ತಿದ್ರೆ ಈಗ ಹಾಲಿನ ಪ್ಯಾಕೆಟ್ಗಳು ಉಪಯೋಗಿಸಿ ಹಾಲನ್ನು ತೆಗೆದುಕೊಂಡು ಬಿಸಾಕಿರ್ತಕ್ಕಂಥ ಹಾಲಿನ ಪ್ಯಾಕೆಟ್ಗಳು ಮತ್ತು ನಿರುಪಯೋಗಿ ಸಿ ಡಿ ಡಿಸ್ಕ್ಗಳನ್ನು ಉಪಯೋಗಿಸಿ ಉಪಯೋಗಕಾರಕ ವಸ್ತುಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಥರ್ಮೋಕೋಲ್ಗಳನ್ನು ಕೂಡ ಉಪಯೋಗಿಸಿ ಅದರಿಂದ ನೀವು ಉಪಯೋಗಕಾತ್ಮಕ ವಸ್ತುಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು.
ಮತ್ತು ಹಳೆಯ ಬಲ್ಬುಗಳು ಮತ್ತು ಟ್ಯೂಬ್ಲೈಟ್ಗಳನ್ನು ಸಂಗ್ರಹಿಸಿ ಅದರಿಂದ ಗಾಜಿನ ಪದಾರ್ಥಗಳನ್ನು ಮಾಡ್ತಕ್ಕಂಥದ್ದು ಇತ್ಯಾದಿ ಬಹಳ ಉಪಯುಕ್ತವಾದ ಕೆಲಸಗಳನ್ನು ಮಾಡ್ತಾಯಿದೆ. ಮತ್ತು ಬಿಯರ್ ಬಾಟಲ್ಗಳನ್ನು ಕೂಡ ಉಪಯೋಗಿಸಿ ಉಪಯೋಗಕಾರಕ ವಸ್ತುಗಳನ್ನು ಕೂಡ ಮಾಡುವಂತಹ ಒಂದು ತಾಂತ್ರಿಕತೆಯನ್ನು ಮೈಸೂರು ನಗರ ಪಾಲಿಕೆ ಪಡೆದುಕೊಂಡಿದೆ. ಇದು ಇಡೀ ಭಾರತದಲ್ಲೇ ಮೊಟ್ಟ ಮೊದಲನಾಗಿ ಮಾಡತಕ್ಕಂಥದ್ದು. ಎಣ್ಣೆಯ ಪೌಚ್ಗಳ ಒಂದು ಪ್ಲಾಸ್ಟಿಕ್ ಕವರ್ಗಳನ್ನು ಕೂಡ ಇಲ್ಲಿ ಸಂಗ್ರಹ ಮಾಡ್ತಾ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಮತ್ತು ಸಿಲ್ವರ್ ಡಬ್ಬಗಳು, ಕೋಕಾ ಕೋಲಾ ಇತ್ಯಾದಿಯ ಒಂದು ಪಾನೀಯಗಳ ಬಾಟಲ್ಗಳನ್ನು, ಬಾಟಲ್ ಅಂದರೆ ಪ್ಲಾಸ್ಟಿಕ್ ಟಿನ್ ಟಿನ್ ಸ್ಮಾಲ್ ಟಿನ್ಗಳನ್ನು ಅದನ್ನು ಕೂಡ ಸಂಗ್ರಹಣೆ ಮಾಡಿ ಉಪಯೋಗಕ ವಸ್ತುಗಳನ್ನು ಮಾಡ್ತಾರೆ. ಮತ್ತು ಹಳೆಯ ರಟ್ಟೆಗಳು, ಕಾರ್ಟೂನ್ ಡಬ್ಬಗಳು, ರಟ್ಟೆಗಳು ಇತ್ಯಾದಿಗಳನ್ನು ಕೂಡ ಉಪಯೋಗಿಸಿ ಉಪಯೋಗಕಾರಕ ವಸ್ತುಗಳನ್ನು ಮಾಡುವಂತಹ ಒಂದು ಯೋಜನೆಯನ್ನು ಕೈಗೊಂಡಿದೆ. ಅದಕ್ಕೆ ತಕ್ಕಂಥ ಒಂದು ತಾಂತ್ರಿಕತೆಯನ್ನು ಹೊಂದಿದೆ. ಮತ್ತು ಪೇಪರ್ಗಳಿಂದ ಕೂಡ ಹಲವಾರು ಉಪಯೋಗಕಾರಕ ವಸ್ತುಗಳನ್ನು ಮಾಡ್ತಾರೆ. ಇದು ನಮ್ಮ ಮೈಸೂರು ನಗರ ಪಾಲಿಕೆಯವರು ಕಸದಿಂದ ರಸ ಮಾಡ್ತಕ್ಕಂಥ ಒಂದು ತಾಂತ್ರಿಕತೆಯನ್ನು ತಾಂತ್ರಿಕತೆಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಇದಕ್ಕೋಸ್ಕರವಾಗಿ ಮಿಷಿನರಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಯಾವ್ಯಾವ ಪದಾರ್ಥಗಳಿಂದ ಯಾವ್ಯಾವ ಉಪಯೋಗಕಾರಕ ವಸ್ತುಗಳನ್ನು ಮಾಡ್ಬೋದು ಅಂತಹ ಮಿಷಿನ್ಗಳನ್ನು ಕೂಡ ತಂದಿದ್ದಾರೆ. ಮತ್ತು ಬಟ್ಟೆಯ ಬ್ಯಾಗ್ಗಳನ್ನು ಬಳಸಿ ಅಂತ ಹೇಳಿದ್ದಾರೆ. ಈಗ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ವಿಸರ್ಜಿಸಿ ಅಂತ ಕೂಡ ಅವರು ಹೇಳಿದ್ದಾರೆ. ನೋಡಿ, ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಉಪಯೋಗಿಸಬೇಡಿ ಮತ್ತು ಪ್ಲಾಸ್ಟಿಕ್ ಬಾಟಲ್ಗಳು, ಪ್ಲಾಸ್ಟಿಕ್ ವೇಸ್ಟೇಜ್ಗಳನ್ನು ಇಲ್ಲಿ ಬಿ ಎಲ್ಲದಲ್ಲಿ ಬಿಸಾಕಬೇಡಿ. ಅದರಿಂದ ಪ್ಲಾಸ್ಟಿಕ್ ಚೀಲಗಳಿಂದ ಹಲವಾರು ಕಾಯಿಲೆಗಳು ಬರ್ತವೆ. ಜ್ಯೂಸ್ಗಳು, ಪೇಪರ್ಗಳು ಇತ್ಯಾದಿ ಪ್ಲಾಸ್ಟಿಕ್ ಐಟಮ್ಗಳನ್ನು ಉಪಯೋಗಿಸ್ಬೇಡಿ. ಅದನ್ನು ನಗರ ಪಾಲಿಕೆ ಬೆಳಗ್ಗೆ ಹೊತ್ತು ಕಸ ತರಬೇಕಾದ್ರೆ ಅದಕ್ಕೆ ವಿಂಗಡಣೆ ಮಾಡಿ ಹಸಿ ಕಸ, ಒಣ ಕಸ, ಪ್ಲಾಸ್ಟಿಕ್ ಕಸ ಎಲ್ಲ ಬೇರೆ ಮಾಡಿ. ನೋಡಿ, ಇಲ್ಲಿ ಕಬ್ಬಿಣದ ನಿರುಪಯೋಗ ವಸ್ತುಗಳಿಂದ ಇಲ್ಲಿ ಹಲವಾರು ಪ್ರಾಣಿಗಳ ಆಕೃತಿಗಳನ್ನು ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಈಗ ಇದನ್ನು ಇದರ ವರದಿಯನ್ನು ಸ್ಟಾರ್ ಆಫ್ ಮೈಸೂರು ಪತ್ರಿಕೆಯಲ್ಲಿ ಕೂಡ ಬಂದಿದೆ ಮತ್ತು ಪ್ರಜಾವಾಣಿ ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಕಬ್ಬಿಣದ ವೇಸ್ಟೇಜ್ ವಸ್ತುಗಳಿಂದ ಇಲ್ಲಿ ಸಿಂಹವನ್ನು, ಚಿರತೆಯನ್ನು ಮಾಡಿರ್ತಕ್ಕಂಥದ್ದು ಅಂತ ತಾವೀಗ ನೋಡ್ತಾ ಇದ್ದೀರ. ಈಗ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಯಲ್ಲಿ ಕೂಡ ಬಂದಿದೆ ಇದು. ಪತ್ರಿಕೆಯವರು ಮೈಸೂರು ನಗರ ಪಾಲಿಕೆಯವರು ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸವನ್ನು ಪ್ರತಿಬಿಂಬಿಸಿ ಅವರ ಪತ್ರಿಕೆಯಲ್ಲಿ ಪಟ ಪ್ರಕಟಣೆ ಮಾಡಿರ್ತಕ್ಕಂಥ ನೋಡ್ತಾ ಇದ್ದಾರೆ. ಈಗ ನೋಡಿ, ಮಕ್ಕಳ ಆಟಕ್ಕೆ ನವಿಲುಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದನ್ನು ಪಾರ್ಕ್ಗಳಲ್ಲಿ ಮತ್ತು ಉದ್ಯಾನವನಗಳಲ್ಲಿ ಸ್ಥಾಪನೆ ಮಾಡಿದರೆ ಆನೆಗಳನ್ನು ಮಾಡಿರ್ತಕ್ಕಂಥದ್ದು ಮತ್ತು ಪಾಂಡಗಳನ್ನು ಮಾಡಿರ್ತಕ್ಕಂಥದ್ದು. ಪ್ಲಾಸ್ಟಿಕ್ ಐಟಮ್ಗಳನ್ನು, ಕಾಗದ ಐಟಮ್ಗಳಿಂದ ಮತ್ತು ಕಣ್ಣು ಕಬ್ಬಿಣದ ಐಟಮ್ಗಳಿಂದ ಹಲವಾರು ಪ್ರಾಣಿ ಪಕ್ಷಿಗಳನ್ನು, ಆನೆಗಳನ್ನು ಮಾಡಿ ಉದ್ಯಾನವನಗಳಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಕಸದಿಂದ ಕಸ ಮಾಡ್ತಾ ಇರ್ತಕ್ಕಂಥ ಕೆಲಸ ಒಂದು ದೊಡ್ಡ ಬೃಹತ್ ಕೆಲಸವನ್ನು ಮೈಸೂರು ನಗರ ಪಾಲಿಕೆ ಮಾಡಿದೆ. ಆದ್ದರಿಂದ ಯಾವುದೇ ರೀತಿಯ ಕಸ ಇದ್ದರೂ ಕೂಡ ಪೇಪರ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ರಟ್ಟು ಇರ್ಬೋದು, ಬಾಟಲ್ ಇರ್ಬೋದು, ಟಿನ್ ಇರ್ಬೋದು, ಎಲ್ಲವನ್ನು ಸಂಗ್ರಹಿಸಿ ಬೆಳಗ್ಗೆ ಕಸ ತೆಗೆದುಕೊಳ್ಬೇಕಂತ ಆಟೋಗೆ ತುಂಬಿಕೊಳಿಸಿ ಮೈಸೂರಿನ ಸುತ್ತ ಇರ್ತಕ್ಕಂಥ ಪರಿಸರವನ್ನು ಸ್ವಚ್ಛವಾಗಿಡಿ. ಇದು Aditya Lokesh YouTube channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.